ಹಿರಿಯ ಮುಖಂಡರು, ಮಾಜಿ ಸಚಿವರಾಗಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಆವೇಶ್ವರ ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ತಾ ಇದ್ದೇನೆ. ಆಗಮಿಸಬೇಕು ಅಂತ ಅವರನ್ನ ವಿನಂತಿ ಮಾಡ್ತಾ ಇದ್ದೇನೆ. ಹೊಸನಗರ ಬ್ಲಾಕ್ ಕಾಂಗ್ರೆಸ್ನ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ನಿಮ್ಮೆಲ್ಲರ ಮತಯಾಚನೆಗೆ ಕಾರ್ಯಕ್ರಮವನ್ನು ಈಗ ಆರಂಭಿಸೋಣ. ಮೊದಲನೇದಾಗಿ ತಮ್ಮೆಲ್ಲರನ್ನ ಸ್ವಾಗತಿಸಬೇಕು ಅಂತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಸ್ತೂರ್ ಮಂಜುನಾಥ್.
ನಾನು ಇಲ್ಲಿಗೆ ಸುಮಾರು ಒಂದು ಹತ್ತು ಸರಿ ಮೇಲೆ ಬಂದಿರ್ಬೋದು ಅಂತ ಕಾಣಿಸುತ್ತೆ. ಮಂಜುನಾಥ್ ಎಲೆಕ್ಷನ್ಗೂ ಬಂದಿದ್ದೆ, ನಮ್ಮ ತಮ್ಮನ ಎಲೆಕ್ಷನ್ಗೂ ಬಂದಿದ್ದೆ. ಆಮೇಲೆ ಮಧ್ಯದಲ್ಲಿ ಕೂಡ ಬೇರೆ ಕೆಲಸಗಳಿಗೂ ಸುಮ್ಮನೆ ಬಂದು ಕೂಡ ಹೋಗಿದ್ದೀನಿ ನಾನು. ನಮ್ಮ ತಂದೆಯವರಿಗೆ ಬಹಳ ಪ್ರಿಯವಾದವರು. ಅವರು ಎಲೆಕ್ಷನಲ್ಲಿ ಎಲ್ಲ ಕಡೆ ಲೀಡ್ ಸಿಗ್ತಾ ಇತ್ತು. ತೀರ್ಥಹಳ್ಳಿ ಮಾತ್ರ ಅವ್ರಿಗೆ ಹೆಚ್ಚಿನ ಲೀಡನ್ನು ಕೊಟ್ಟಿತ್ತು. ಅವ್ರಿಗೆ ಅದರ ಮೇಲೆ, ಈ ಜನರ ಮೇಲೆ ಬಹಳ ರೆಸ್ಪೆಕ್ಟ್ ಅವ್ರಿಗೆ ತುಂಬ. ಇಲ್ಲಿ ಕ್ಯಾಂಪೇನ್ ಮಾಡ್ಬೇಕಾದ್ರೆ ಮೊದಲು ಕೂಡ ಸುಮಾರು ಮಹಿಳೆಯರ ಜೊತೆಗಿದ್ದು ಕ್ಯಾಂಪೇನ್ ಮಾಡ್ತಾ ಇದ್ರು. ಇವಾಗ ಕೂಡ ಕೆಲವು ಮಹಿಳೆಯರು ಮೇಲೆ ಬಂದು, ನೀವೇನು ಹೆದರಬೇಡಿ, ನಾವೆಲ್ಲ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ನನಗೆ ಹೆದರಿಕೆ ಇಲ್ಲ, ನನಗೆ ನಿಮ್ಮ ಮೇಲೆಲ್ಲ ನಂಬಿಕೆ ಇದೆ, ನೀವು ಮಾಡೇ ಮಾಡ್ತೀರ ಅನ್ನೋ ನಂಬಿಕೆ ನನಗಿದೆ. ಇಲ್ಲಿ ಈಗ ನಮ್ಮ ತಂದೆಯವರು ಮಾಡಿದ್ದಾಗಲಿ, ನಮ್ಮ ಸರ್ಕಾರದ ಎಲ್ಲ ಕೆಲಸಗಳನ್ನು ಕೂಡ ಎಲ್ಲ ಮುಖಂಡರು ತುಂಬ ಚೆನ್ನಾಗಿ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿ ಮಾತಾಡಿದ್ದಾರೆ ಅವರು. ಆದರೆ ನಮ್ಮ ತಂದೆ ಮಾಡಿದ ಕೆಲವು ಅದು ಪಂಪ್ಸೆಟ್ಗೆ ಉಚಿತ ವಿದ್ಯುತ್ ಕೊಟ್ಟಿದ್ದು.
ಮೂವತ್ತು ವರ್ಷ ಆದರೂ ಇನ್ನೂ ನಡೀತಾ ಇದೆ. ಅಕ್ಷಯ, ಆಶ್ರಯ, ಆಮೇಲೆ ಗ್ರಾಮೀಣ ಕೃಪಾ ಅಂತ ನಮ್ಮ ಹಳ್ಳಿಯಲ್ಲಿ ಹೋಗೋ ಮಕ್ಕಳಿಗೆ ಅವ್ರು ಕೊಟ್ಟಿದ್ದು, ಅದನ್ನು ಜೀವಮಾನ ಪೂರ್ತಿ ಯಾರು ಮರೆಯೋಕ್ಕಾಗದೇ ಇರುವಂಥ ಕೊಡುಗೆ ಅದು. ಈಗ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಐದು ಗ್ಯಾರಂಟಿಗಳನ್ನ ಎಲೆಕ್ಷನಲ್ಲಿ ಏನು ಅವರು ಪ್ರಾಮಿಸ್ ಮಾಡಿದ್ರು ಅದನ್ನು ಆಲ್ರೆಡಿ ಅವರು ಅದನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ ಅದನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ. ಆಮೇಲೆ ಇನ್ನೂ ಮುಂದೆ ಕೂಡ ಅವರು ಬೇರೆ ಎಲ್ಲನ್ನೂ ಅನುಷ್ಠಾನಕ್ಕೆ ತಂದೆ ತರ್ತಾರೆ ಅನ್ನೋ ನಂಬಿಕೆ ಕೂಡ ನನಗಿದೆ. ನಾನು ಇಲ್ಲಿ ಶಿವಮೊಗ್ಗ ಜಿಲ್ಲೆಯ ಮಗಳು ನಾನು. ನೀವು ನೀವು ನನ್ನನ್ನು ಗೆಲ್ಲಿಸಲೇಬೇಕು. ಯಾಕಂದರೆ ನಾನಿಲ್ಲಿ ನಿಮ್ಮ ಧ್ವನಿಯಾಗಿ ನಾನು ಕೆಲಸ ಮಾಡ್ತೀನಿ. ಇಷ್ಟೊಂದು ಜನ ಗಣ್ಯರು ನನಗೆ ಹೇಗಿರಬೇಕು, ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತಕ್ಕಿರ್ಬೇಕಾದ್ರೆ ನಾನು ಯಾವುದಕ್ಕೂ ಹೆದರಬೇಕಾದ ಪ್ರಶ್ನೆಯೇ ಇಲ್ಲ ಇಲ್ಲಿ. ಆದ್ದರಿಂದ ದಯವಿಟ್ಟು ನನಗೆ ಒಂದು ಸಲ, ಒಂದೇ ಒಂದು ಸಲ ನನಗೆ ಚಾನ್ಸ್ ಕೊಡಿ. ಚಾನ್ಸ್ ಕೊಟ್ಟು ನೋಡಿ ನಾನು ಹೆಂಗೆ ಕೆಲಸ ಮಾಡ್ತೀನಿ ಅಂತ ಹೇಳಿ. ನಾನು ಮಾಡೇ ಮಾಡ್ತೀನಿ. ನಮ್ಮ ತಂದೆಯವರು ನಮ್ಮ ತಂದೆಯವ್ರದ್ದು ಛಲಗಾರ, ಅದೇ ಹಾದಿಯಲ್ಲಿ ನಮ್ಮ ತಂದೆ ಹೆಂಗೋದ್ರು ಅದೇ ಹಾದಿಯಲ್ಲಿ ಇವತ್ತು ನನ್ನ ತಮ್ಮ ಶಿಕ್ಷಣ ಮಂತ್ರಿಯಾಗಿ ಮುಂದುವರೆದಿದ್ದಾರೆ. ಅವರು ಅಷ್ಟೇ, ಉಸಿರಾಡೋಕ್ಕೂ ಕೂಡ ಅಷ್ಟು ಟೈಮ್ ಇಲ್ಲ ಅವನಿಗೆ, ಅಷ್ಟು ಕೆಲಸ ಮಾಡ್ತಾರೆ. ಸೊ ನಾನು ಅದೇ ಹಾದಿಯಲ್ಲಿ ಸಾಗ್ತೀನಿ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆಲ್ಲರಿಗೂ ಪ್ರಾಮಿಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಬಂದು ಬದಲಾವಣೆ ತನ್ನಿ, ಅದನ್ನು ನನ್ನ ಮೂಲಕ ತನ್ನಿ, ನನ್ನ ಗೆಲ್ಲಿಸಿ, ನಾನು ಹೆಂಗೆ ಕೆಲಸ ಮಾಡ್ತೀನಿ ಅಂತ ನೀವೆಲ್ಲ ನೋಡಿ. ಇದು ಒಂದು ಅವಕಾಶ ಕೊಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ತೆ.
ವೇದಿಕೆಯಲ್ಲಿರುವ ಗಣ್ಯರೇ ಹಾಗೂ ತೀರ್ಥಹಳ್ಳಿಯ ಸ್ನೇಹಿತರು ಹಾಗೂ ಅಭಿಮಾನಿ ಬಂಧುಗಳು, ಆ, ಇಲ್ಲಿ ತೀರ್ಥಹಳ್ಳಿ ನಾನು ಫಸ್ಟು ಗೀತಾ ಅವರು ಟೂ ತೌಸಂಡ್ ಫೋರ್ಟೀನ್ ಎಲೆಕ್ಷನ್ ಟೈಮಲ್ಲಿ ಬಂದಿದ್ದು ಅನಿಸುತ್ತೆ. ಅದಾದಮೇಲೆ ಫಂಕ್ಷನ್ಸ್ ಬಂದಿದೆ, ಆದರೆ ಜ್ಞಾಪಕ ಇಲ್ಲ ಅಷ್ಟು. ಅದಾದಮೇಲೆ ರಾಹುಲ್ ಗಾಂಧಿ ಅವರು ಅವಾಗ ಒಂದು ಸತಿ I think two thousand twenty three ಬಂದಿದ್ದು. ಭಾಳ ಖುಷಿ ಆಯ್ತು ನನಗೆ. ಆ್ಯಕ್ಚುಲಿ ಪರ್ಸ್ನಲ್ ಅವ್ರನ್ನ ಅವ್ರ ಕಂಡ್ರೆ ತುಂಬ ಇಷ್ಟ ನನಗೆ. ಅವ್ರು ನೋಡ್ಬೇಕಂತಾನೆ ಬಂದೆ, ಯಾಕಂದ್ರೆ ಅವ್ರು ಅವತ್ತನೇ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು. ಅದು ಅದು ಅವ್ರ ಫಿಟ್ನೆಸ್ ನಂಗೆ ತುಂಬ ಇಷ್ಟ. ಯಾಕಂದ್ರೆ ಮನುಷ್ಯನಿಗೆ ಯಾವಾಗಲೂ ಫಿಟ್ ಆಗಿದ್ರೆ ಅವ್ರ ಕಂಟ್ರಿನ ಫಿಟ್ ಆಗಿ ಇಟ್ಕೊತಾರೆ ಅಂತ ಒಂದು ಭರವಸೆ, ನಂಬಿಕೆ ಅಷ್ಟೇ. ಆ, ಅದಾದ್ಮೇಲೆ ಇವತ್ತು ಕಿಮ್ಮನೆ ರತ್ನಾಕರ್ ಅವರು, ಮಂಜುನಾಥ್ ಅವರು, ಬೇಳೂರು ಗೋಪಾಲಕೃಷ್ಣ ಅವರು, ಮಧು ಅವರು ಎಲ್ಲರೂ ಮಾತಾಡಿದ್ರು, ಏನೇನೋ ಮಾತಾಡಿದ್ರು. ಕೇಳೋ ಚೆನ್ನಾಗೂ ಇತ್ತು. ಇದೇನಪ್ಪ ಇಷ್ಟೊಂದು ಮಾತಾಡ್ತಾರೆ ಅಂತ ಅನಿಸ್ತು. ಬಟ್ ಆದರೂ ಅವರು ಮಾತಾಡಬೇಕು ಅದೇ ಮಾತಾಡ್ತಾ ಇದ್ರು, ಕೇಳಿದ್ರು. ಇದು ಮಾತಾಡ್ಬೇಕಾದ್ರೆ ನಾನೇನು ಮಾತಾಡೋದು ಏನು ಗೊತ್ತಾಗ್ತಾ ಇಲ್ಲ. ಅಂದ್ರೆ ಇವತ್ತು ನಾನು ಬಂದಿರೋದು ನೀವೆಲ್ಲರೂ ಕಾರ್ಯಕರ್ತರು ಬಂದಿದ್ರೆ ಬಹಳ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಯಾಕಂದ್ರೆ ಇವತ್ತು ಇಷ್ಟು ಶೆಕೆ ಇದ್ರು ಅಷ್ಟು ಜನ ಮೋಟರ್ ಬೈಕ್ ರ್ಯಾಲಿ, ನಾವಲ್ಲಿ ಎ ಸಿ ಕೂತು ಬಂದ್ಬಿಟ್ಟು ಅದಕ್ಕೆ ಗ್ಲಾಸ್ ಇಳಿಸ್ತು. ಯಾಕಂದ್ರೆ ಜನ ನೋಡ್ಲಿ, ಯಾಕೆ ನಮಗೂ ಸ್ವಲ್ಪ ಶೆಕೆ ತಾಕ್ಲಿ ಅಂತ. ನನಗೇನು, ನಾನು ಬೇಕಾದ್ರೆ ಬೈಕಲ್ಲಿ ಬಂದ್ಬಿಡ್ತಿದ್ದೆ, ನನಗೇನು ಪ್ರಾಬ್ಲಮ್ ಇಲ್ಲ. ಬೈಕಲ್ಲಿ ನಡ್ಕೊಳ್ಳೋದು ನಡ್ಕೊಂಡೇ ಬಂದ್ಬಿಡ್ತೀನಿ, ನೀವೆಲ್ಲ. ಬಟ್ ಅಷ್ಟು ಇಂಟ್ರೆಸ್ಟ್ ತೋರಿಸ್ತಿದ್ರೆ ಅಂದ್ರೆ ನಿಜವಾಗ ನಾವು ಪುಣ್ಯ ಮಾಡಿದ್ದು. ಅಂದ್ರೆ ನೀವು ಇಷ್ಟೊಂದು ಅಕ್ಕರೆ ತೋರಿಸ್ತಿರೋದು ಗೀತದ ಮೇಲೆ, ಅದು ಬಹಳ ಖುಷಿ ಆಯ್ತು. ಇವತ್ತು ನಾನು ಶಿವರಾಜ್ ಕುಮಾರ್ ಆಗಿ, ಇಲ್ಲ ರಾಜ್ಕುಮಾರ್ ಮಗನಾಗಿ, ಇಲ್ಲ ಒಬ್ಬ ದೊಡ್ಡ ನಟನಾಗಿ ಬಂದಿಲ್ಲ. ನಾನು ನನ್ನ ಮಡದಿ ಗೀತಾ ಒಂದು ಮಾಮೂಲಿ ಮನುಷ್ಯನಾಗಿ ಬಂದು ನನ್ನ ಹೆಂಡತಿಗೆ ಏನ್ ಸಪೋರ್ಟ್ ಕೇಳಬೇಕು ಕೇಳ್ತಾ ಇದ್ದೀನಿ. ಒಂದು ಭರವಸೆ, ನಂಬಿಕೆ ನನಗೂ ಇದೆ, ನಿಮಗೂ ಇದೆ ಅಂತ ನಾನು ಭಾವಿಸ್ತೀನಿ. ನೋಡಿ, ಒಂದ್ಸಲ ಒಂದ್ಸಲ ಕೊಟ್ಟು ನೋಡಿ, ಅವ್ರು ಮಾಡ್ತಾರೆ, ಖಂಡಿತ ಮಾಡ್ತಾರೆ. ಯಾಕಂದ್ರೆ ಎಲ್ಲರಿಗೂ ಸಾವಿರ ಡೌಟ್ಸ್ ಇರುತ್ತೆ. ಅಂದ್ರೆ ಓದಿದ ತಕ್ಷಣ ಇಲ್ಲ ಓದ್ಬಿಟ್ಟು ತಿಳ್ಕೊಂಡು ಮಾಡೋದು ಬೇರೆ, ಆದ್ರೆ ನೋಡ್ಬಿಟ್ಟು ತಿಳ್ಕೊಂಡು ಮಾಡೋದು ತುಂಬಾ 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 ವ್ಯಾಲ್ಯೂ ಇರುತ್ತೆ. ಓದ್ಬಿಟ್ಟು ಮಾಡ್ಬಿಟ್ಟು ಅನ್ನೋದೇನು ದೊಡ್ಡ ವಿಷಯ ಅಲ್ಲ. ಅಪ್ಪಾಜಿ ಏನ್ ಓದಿದ್ರು? ಮೂರನೇ ಕ್ಲಾಸ್. ಬಟ್ ಅವ್ರು ಮಾತಾಡ್ತಿದ್ದ ವಿಷಯ ಇನ್ನು ಸಾವಿರ ಜನ್ಮ ಅವ್ರ ಮಾತನ್ನ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ರಿಯಾಲಿಟಿ ಇರುತ್ತೆ. ಅದರಿಂದ ಓದೋದ್ರಿಂದ ಬರೋದಲ್ಲ, ನಾವು ನೋಡಿದಿನ ಪಳ ಪಳ ಪಳಗ್ತೀವಲ್ಲ, ಏನು ಒಬ್ರಿಗೊಬ್ರು ನೋಡ್ತೀವಲ್ಲ, ಅವಾಗ ಸಮಸ್ಯೆಗಳು ಗೊತ್ತಾಗುತ್ತೆ, ಏನ್ ಕಷ್ಟ ಇದೆ ಅವ್ರಿಗೆ ಅಂತ. ನಾವು ಬರೀ ಕಾರಲ್ಲಿ ಫ್ಲೈಟ್ ಓಡಾಡ್ತೀವಿ ಅಂತ ತಿಳ್ಕೊಬೇಡಿ. ಇವಾಗ ಹೋದ್ರೆ ನಾ ಬಸ್ ಹೋಗೋ ಹೋಗೋ ರೆಡಿ ಇದ್ದೀನಿ. ಚೆನ್ನೈಗೆ ನಾವು ಹುಟ್ಟಿದ ಚೆನ್ನೈ, ಚೆನ್ನೈಗೆ ಹೋದ್ರೆ ಬಸ್ ಓಡಾಡ್ತೀವಿ. ಅವಾಗ ನೋಡ್ತೀವಿ, ಜಾಸ್ತಿ ಮನುಷ್ಯ ನೋಡ್ತೀವಿ. ಅವ್ರಿಗೆ ಹೇಳ್ತೀವಿ, ಏನ್ ಸರ್ ನೀವೇನ್ ಸರ್ ಬಸ್ ಬರ್ತೀರ ಅಂತ. ಇಲ್ಲ ರೀ, ಹಳೆ ನೆನಪು ಬಿಡಬಾರ್ದು ಯಾವಾಗ್ಲೂ. ನಾವ್ ಅಂತ ಜನ ಎಷ್ಟೇ ದೊಡ್ಡ ಸ್ಟಾರ್ ಆದ್ರೂ ಹಳೆ ನೆನಪುಗಳನ್ನ ಬಿಡಲ್ಲ, ಹಳೆ ಬಾಂಧವ್ಯಗಳನ್ನ ಬಿಡಲ್ಲ. ಸೊ ನಾನು ಹೇಳೋದು ಗೀತಂಗೆ ಅಷ್ಟೇ, ಆ ರೀತಿ ಒಳ್ಳೆ ಕೆಲಸ ಮಾಡಬೇಕು. ಇವತ್ತು ನಾನು ಒಬ್ಬ ಗಂಡನಾಗಿ ಬಂದು ನಿಮ್ಮ ಮುಂದೆ ಅಂಗಲಾಚಿ ಬೇಡ್ಕೊತಾ ಇದ್ದೀನಿ, ದಯವಿಟ್ಟು ಅವ್ರಿಗೆ ಒಂದ್ಸತಿ ಅವಕಾಶ ಕೊಡಿ, ನೋಡಿ. ಆ ಭರವಸೆ ನನಗಿದೆ, ನಿಮಗೂ ಇದೆ ಅಂತ ನಾನು ಭಾವಿಸ್ತೀನಿ. ಒಂದ್ಸಲ ಅವಕಾಶ ಕೊಡಿ, ಗೆದ್ದು ಬರ್ಲಿ. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಎಲ್ಲ ಕೆಲಸನೂ ನಾನ್ ಮಾಡಿಸ್ತೀನಿ. ಇಡೀ ಶಿವಮೊಗ್ಗ ಏನೇನ್ ಪ್ರಾಬ್ಲಮ್ ಇದೆಯೋ, ಏನೇನ್ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕೋ, ಹೆಂಗಾದ್ರೂ ಮಾಡಿ, ಮನ್ಸಿದ್ರೆ ಮಾರ್ಗ ಖಂಡಿತ ಮಾಡ್ಬೋದು. ಓಕೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಗೀತಾ ಅವ್ರಿಗೆ. All the best, thank you.